ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಶಿವರಾತ್ರಿ ಹಬ್ಬದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ದಿವಸ ನಾವು ಶಿವರಾತ್ರಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಈ ವರ್ಷ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರ ನಾವು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಶ್ರವಣ ನಕ್ಷತ್ರದ ದಿವಸ ನಾವು ಶಿವರಾತ್ರಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಶಿವರಾತ್ರಿ ಹಬ್ಬ ತುಂಬ ವಿಶೇಷ ಫಲವನ್ನು ನಮಗೆ ತಂದುಕೊಡುತ್ತೆ. ರುದ್ರದೇವರು ಎಲ್ಲ ಬೇಡಿದಂತಹ ವರಗಳನ್ನು ಕರುಣಿಸುವಂತಹ ಮಹಾರುದ್ರದೇವರು ಅಂತಲೇ ಹೇಳ್ತೀವಿ. ಹಾಗೆಯೇ ಶಿವ ಆಡಂಬರ ಪ್ರಿಯ ಅಲ್ಲ, ಅಲಂಕಾರ ಪ್ರಿಯ ಅಲ್ಲ, ಯಾವುದೇ ಒಂದು ರೀತಿಯ ಆಭರಣ ಏನೂ ಇಷ್ಟಪಡೋದಿಲ್ಲ ಶಿವ. ಆದರೆ ಅಭಿಷೇಕ ಪ್ರಿಯ ಅಂತ ಹೇಳ್ತೀವಿ. ಹಾಗಾಗಿ ಶಿವರಾತ್ರಿಗೆ ಅಭಿಷೇಕವನ್ನು ಮಾಡಿಸೋದೇ ತುಂಬ ವಿಶೇಷತೆ, ಮಾಡೋದೂ ತುಂಬ ವಿಶೇಷ ಫಲವನ್ನು ನಮಗೆ ಕೊಡುತ್ತೆ. ಇನ್ನು ವಿಷ್ಣುವಿನ ಪಾದೋದಕವಾದಂತಹ ಗಂಗೆಯಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿದ್ರೆ ತುಂಬ ಪ್ರೀತಿ ಪಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಈಗಂತೂ ವಿಶೇಷವಾಗಿ ಕುಂಭಮೇಳ ನಡೀತಾ ಇದೆ, ಮಹಾಕುಂಭಮೇಳ. ಅಲ್ಲಿಂದ ತಂದಿರತಕ್ಕಂತಹ ಗಂಗಾಜಲದಿಂದ ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ತುಂಬ ಪ್ರೀತಿ ಆಗುತ್ತೆ ಮತ್ತು ನಮಗೆ ಅನುಗ್ರಹವನ್ನು ಸಹ ಮಾಡ್ತಾನೆ ಶಿವ ಅಂತ. ಹಾಗಾಗಿ ಯಾರ್ಯಾರು ಗಂಗಾಜಲವನ್ನು ತಂದಿದ್ದೀರೋ ಅಥವಾ ಯಾರಾದರೂ ತಂದೋರು ನಿಮಗೆ ಕೊಟ್ಟಿದ್ದರೆ ನಾಳೆಯ ದಿವಸ ಅಂದರೆ ಶಿವರಾತ್ರಿ ದಿವಸ ಎಲ್ಲರೂ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿರಿ ಅಂತ ಹೇಳ್ತೀನಿ. ಇದರಿಂದ ನಮ್ಮ ಎಲ್ಲ ಪಾಪಗಳು ಕಳೀತಾನೆ ಶಿವ, ಮತ್ತು ಅನುಗ್ರಹವನ್ನು ಮಾಡಿ ನಮಗೆ ಸುಖ, ಸಂತೋಷ, ನೆಮ್ಮದಿಯನ್ನು ಕೊಡ್ತಾನೆ. ಮನೋನಿಯಾಮಕರು ರುದ್ರದೇವರು ಅಂತ ಕರಿತೀವಿ. ಅಂದರೆ ಮನಸ್ಸಿಗೆ ಕಾರಣ ರುದ್ರದೇವರು. ನಮ್ಮ ಮನಸ್ಸು ಚೆನ್ನಾಗಿರಬೇಕು ಅಂತಂದರೆ ರುದ್ರದೇವರ ಆರಾಧನೆಯನ್ನು ಮಾಡಬೇಕು, ಶಿವನ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಮನೋನಿಯಾಮಕರಾದಂತಹ ರುದ್ರದೇವರ ಪೂಜೆಯನ್ನು ಎಲ್ಲರೂ ಮಾಡಬೇಕು. ಎಲ್ಲ ವರ್ಗದವರು ಶಿವನ ಆರಾಧನೆ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಶಿವರಾತ್ರಿ ದಿವಸ ಮಾತ್ರ ಶಿವನ ಆರಾಧನೆ, ಶಿವನ ಧ್ಯಾನ ಮತ್ತು ಶಿವದರ್ಶನ ಇದೆಲ್ಲ ತುಂಬ ಮುಖ್ಯವಾದದ್ದು. ಐದು ಲಿಂಗವನ್ನು ದರ್ಶನ ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಾಗಿ ಎಲ್ಲಾದರೂ ಒಂದು ದೇವಸ್ಥಾನಗಳಲ್ಲಿ ಐದು ಲಿಂಗವನ್ನು ನಾವು ಕಾಣ್ಬೋದು. ಅಂತಹ ಸನ್ನಿಧಾನಕ್ಕೆ ಹೋಗಿ ಶಿವನ ದರ್ಶನವನ್ನು ತಪ್ಪದೇ ಮಾಡಿರಿ. ಯಾರು ರುದ್ರದೇವರ ದರ್ಶನವನ್ನು ಶಿವರಾತ್ರಿ ದಿವಸ ಮಾಡೋದಿಲ್ವೋ ಅಂಥವರಿಗೆ ಕತ್ತೆ ಜನ್ಮ ಬರುತ್ತೆ ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಾಗಿ ಪ್ರತಿಯೊಬ್ಬರೂ ಶಿವನ ದರ್ಶನವನ್ನು ಮಾಡಬೇಕು. ಆದರೆ ಗರ್ಭಿಣಿ ಸ್ತ್ರೀಯರು ಮಾತ್ರ ಅವತ್ತಿನ ದಿವಸ ಶಿವನ ದರ್ಶನವನ್ನು ಮಾಡಲಿಕ್ಕೆ ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ರುದ್ರದೇವರು ಅವತ್ತು ಮೂರನೇ ಕಣ್ಣು ತೆಗೆದಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಹಿರಿಯರು ಹೇಳಿದ್ದು ನಾನು ಕೇಳಿ ತಿಳ್ಕೊಂಡಿದ್ದು ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಮೊದಲಿಗೆ ನಾವು ಪೂಜಾ ಸಮಯವನ್ನು ತಿಳ್ಕೊಂಡು ಬಿಡೋಣಂತೆ. ಈ ಒಂದು ಶಿವರಾತ್ರಿ ದಿವಸ ನಾಲ್ಕು ಹಂತಗಳಲ್ಲಿ ಪೂಜೆಯನ್ನು ಮಾಡ್ಬೋದು. ಸಂಜೆ ಆರು ನಲವತ್ತೆರಡರಿಂದ ಒಂಬತ್ತು ನಲವತ್ತೇಳರ ತನಕ ಮೊದಲನೇ ಪೂಜೆಯನ್ನು ಮಾಡ್ಬೋದು. ಆಮೇಲೆ ಒಂಬತ್ತು ನಲವತ್ತೆರಡರಿಂದ ಹನ್ನೆರಡು ಐವತ್ತೊಂದರ ತನಕ, ಮತ್ತು ಹನ್ನೆರಡು ಐವತ್ತೊಂದರಿಂದ ಮೂರು ಐವತ್ತೈದರ ತನಕ, ಹಾಗೆಯೇ ಮೂರು ಐವತ್ತೈದರಿಂದ ಮರುದಿನ ಇಪ್ಪತ್ತೇಳನೇ ತಾರೀಕು ಗುರುವಾರ ಆರು ಗಂಟೆ ಐವತ್ತೊಂಬತ್ತು ನಿಮಿಷದ ತನಕನೂ ಪೂಜೆಗಳನ್ನು ಮಾಡ್ಬೋದು. ಹೀಗೆ ನಾಲ್ಕು ಹಂತಗಳಲ್ಲಿ ಅವತ್ತಿನ ದಿವಸ ಪೂಜೆಯನ್ನು ಮಾಡ್ಕೋಬೋದು. ಸ್ನೇಹಿತರೆ, ನೀವು ಬೆಳಗ್ಗೆ ಸಹ ಅವತ್ತಿನ ದಿವಸ ಪೂಜೆಯನ್ನು ಮಾಡ್ಕೋಬೋದು. ಚತುರ್ದಶಿ ತಿಥಿ ಬಂದ್ಬಿಟ್ಟು ಇಪ್ಪತ್ತಾರನೇ ತಾರೀಕು ಹನ್ನೊಂದು ಗಂಟೆಯಿಂದನೇ ಪ್ರಾರಂಭ ಆಗ್ತಾ ಇದೆ. ಚತುರ್ದಶಿ ತಿಥಿ ಬಂದ್ಬಿಡ್ತಾ ಇದೆ. ತ್ರಯೋದಶಿ ಮೇಲೆ ಚತುರ್ದಶಿ ಇದೆ. ಸೂರ್ಯೋದಯವನ್ನು ಲೆಕ್ಕಕ್ಕೆ ತಗೊಂಡು ಆ ಸಮಯವನ್ನು ತಗೊಂಡು ಸೂರ್ಯೋದಯ ಕಾಲದಲ್ಲಿ ತ್ರಯೋದಶಿ ತಿಥಿ ಇರುತ್ತೆ. ಆದ ಕಾರಣ ನಾವು ಅವತ್ತಿನ ದಿವಸ ಶಿವರಾತ್ರಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಹಾಗೆಯೇ ನಮಗೆ ಮುಖ್ಯವಾಗಿ ಶ್ರವಣ ನಕ್ಷತ್ರ ತುಂಬ ಮುಖ್ಯ. ಹಾಗಾಗಿ ಶ್ರವಣ ನಕ್ಷತ್ರ ಇಪ್ಪತ್ತಾರನೇ ತಾರೀಕು ಇರೋದ್ರಿಂದ ಅವತ್ತು ನಾವು ಶಿವರಾತ್ರಿ ಹಬ್ಬವನ್ನು ಪೂರ್ಣವಾಗಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ಅವತ್ತಿನ ದಿವಸ ಶಿವರಾತ್ರಿ ದಿವಸ ಬೆಳಗ್ಗೆ ಸಹ ಪೂಜೆಯನ್ನು ಮಾಡ್ಕೋಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಉಪವಾಸ ಇರೋದ ಕಾರಣ ಯಾವಾಗಾದರೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಸಂಜೆ ಮತ್ತೆ ನೀವು ಸ್ನಾನವನ್ನು ಮಾಡಿಕೊಂಡು ಹೆಗಲಿಗೆ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ವಿಶೇಷವಾಗಿ ಶಿವನ ರಾತ್ರಿ, ಶಿವರಾತ್ರಿ ದಿನ ರಾತ್ರಿ ಪೂಜೆಯೇ ಶ್ರೇಷ್ಠ ಅಂತ ಹೇಳ್ತಾರೆ. ಅದೇ ವಿಶೇಷತೆ. ಎಲ್ಲ ಹಬ್ಬಗಳಲ್ಲೂ ನಾವು ದೇವರಿಗೆ ಹಗಲು ಪೂಜೆಯನ್ನು ಮಾಡ್ತೀವಿ, ಆದರೆ ಶಿವರಾತ್ರಿ ಆಚರಣೆಯಲ್ಲಿ ಮಾತ್ರ ರಾತ್ರಿ ಪೂಜೆ ತುಂಬ ವಿಶೇಷತೆ ಸ್ನೇಹಿತರೆ. ಕತ್ತಲು, ರಾತ್ರಿ ಅಂದರೆ ಕತ್ತಲು, ಕತ್ತಲು ಅಂತಂದರೆ ಅಜ್ಞಾನ. ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ಕರುಣಿಸುವಂತಹ, ಅಂದರೆ ಬೆಳಕನ್ನು ನೀಡು ಅಂತ ಹೇಳಿ ಶಿವನನ್ನು ಬೇಡಿಕೊಳ್ಳುವಂತಹ ಶುಭ ದಿನ ಅಂತಲೇ ಹೇಳ್ಬೋದು. ಹೀಗೆ ನಾವು ಅವತ್ತಿನ ದಿವಸ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಇನ್ನು ಶಿವರಾತ್ರಿಯನ್ನು ನಾವು ಯಾಕೆ ಆಚರಣೆಯನ್ನು ಮಾಡ್ತೀವಿ ಅಂತಂದರೆ, ಅನೇಕ ಪುರಾಣ ಕಥೆಗಳು, ಒಂದೊಂದು ಕಥೆಗಳು ಒಂದೊಂದು ಪುರಾಣಗಳನ್ನು ಹೇಳ್ತವೆ. ಸಮುದ್ರ ಮಥನ ಕಾಲದಲ್ಲಿ ಸಮುದ್ರ ಮಥನ ಮಾಡುವಾಗ ಒಂದು ವಿಷ ಹುಟ್ಕೊಳ್ಳುತ್ತೆ. ಆ ವಿಷದಿಂದ ವಿಶ್ವ ನಾಶ ಆಗಬಾರ್ದು, ಜಗತ್ತು ನಾಶ ಆಗಬಾರ್ದು ಅನ್ನೋ ಕಾರಣಕ್ಕೆ ಶಿವ ಅದನ್ನು ಸೇವಿಸ್ತಾನೆ. ಎಲ್ಲ ದೇವಾನುದೇವತೆಗಳು ಶಿವನನ್ನು ರಕ್ಷಣೆ ಮಾಡಬೇಕು ಅಂದರೆ ಶಿವನಿಗೆ ಏನೂ ಆಗೋದಿಲ್ಲ, ಆದರೆ ಲೋಕಕ್ಕೆಲ್ಲ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೆ ಶಿವನನ್ನು ರಕ್ಷಣೆ ಮಾಡಬೇಕು ಅಂತ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತಾರೆ. ಅವತ್ತೆಲ್ಲನೂ ಜಾಗರಣೆಯನ್ನು ಮಾಡಿ ಶಿವನನ್ನು ರಕ್ಷಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅವತ್ತಿನ ದಿವಸ ಜಾಗರಣೆಯನ್ನು ಆಚರಣೆ ಮಾಡಿ ಶಿವನ ಪೂಜೆಯನ್ನು ಮಾಡೋದು ಒಂದು ರೀತಿಯಾಗಿ ನಡೆದುಕೊಂಡು ಬಂದಂತಹ ಸಂಪ್ರದಾಯ. ಇನ್ನೊಂದು ಕಥೆಯ ಪ್ರಕಾರ ನೋಡೋದಾಯಿತು ಅಂದರೆ, ಅವತ್ತಿನ ದಿವಸ ಶಿವ ಪಾರ್ವತಿಯರ ವಿವಾಹ ಆಗಿರುವ ದಿವಸ ಅಂತ ಸಹ ಹೇಳ್ತಾರೆ. ಹಾಗಾಗಿ ಮತ್ತು ಲಿಂಗೋದ್ಭವವಾದಂತಹ ಒಂದು ದಿವಸ ಅಂತ ಸಹ ಹೇಳ್ತಾರೆ. ಅಂದರೆ ರುದ್ರದೇವರು ಲಿಂಗ ರೂಪದಲ್ಲಿ ಕಾಣಿಸ್ಕೊಂಡಂತಹ ದಿವಸ ಅಂತ ಸಹ ಹೇಳ್ತಾರೆ. ಇನ್ನು ಶಿವಪುರಾಣದ ಪ್ರಕಾರ ನೋಡೋದಾಯಿತು ಅಂದರೆ, ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಬಂದಂತಹ ಗಂಗೆಯನ್ನು ಶಿವ ತನ್ನ ಜಟೆಯಲ್ಲಿ ಹಿಡಿದು ಧರಿಸ್ತಾನೆ. ಇದರಿಂದ ವಿಚಲಿತನಾದಂತಹ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಪ್ರಾರ್ಥನೆಯನ್ನು ಮಾಡ್ತಾನೆ ಶಿವನನ್ನು ಕುರಿತು. ಆತನ ಭಕ್ತಿಗೆ ಮೆಚ್ಚಿಬಿಟ್ಟು ಶಿವ ಗಂಗೆಯನ್ನು ಭೂಮಿಗೆ ಹರಿದು ಬಿಟ್ಟಂತಹ ದಿನ ಅಂತ ಸಹ ಹೇಳ್ತಾರೆ ಸ್ನೇಹಿತರೆ. ಹೀಗೆ ಒಂದೊಂದು ಪುರಾಣಗಳು ಒಂದೊಂದು ಕಥೆಗಳನ್ನು ನಮಗೆ ತಿಳಿಸ್ಕೊಡ್ತವೆ. ಇನ್ನು ಕೆಲವೊಬ್ಬರು ಸಂಪ್ರದಾಯಗಳು ಒಂದೊಂದು ಥರ ಇರುತ್ತೆ. ವೈಷ್ಣವ ಸಂಪ್ರದಾಯದಲ್ಲಿ ಅವತ್ತಿನ ದಿವಸ ಹಬ್ಬವಾಗಿ ಆಚರಣೆಯನ್ನು ಮಾಡಿ ಹಬ್ಬದ ಅಡಿಗೆಯನ್ನು ಮಾಡಿಕೊಂಡು ಊಟವನ್ನು ಮಾಡ್ತಾರೆ, ಶಿವ ಪಾರ್ವತಿಯರ ವಿವಾಹದ ದಿವಸ ಅಂತ ಭಾವಿಸಿ. ಇನ್ನು ಕೆಲವರೆಲ್ಲ ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಕಟ್ಟು ಉಪವಾಸ, ನೀರು ಸಹ ಕುಡಿಯದೆ ಏಕಾದಶಿ ಥರ ಉಪವಾಸವನ್ನು ಮಾಡ್ತಾರೆ. ಇನ್ನು ಕೆಲವರು ಹಾಲು ಹಣ್ಣು ಸ್ವೀಕಾರ ಮಾಡ್ತಾರೆ. ಅಭಿಷೇಕವನ್ನು ಮಾಡಿ ಅಭಿಷೇಕದ ಒಂದು ಪ್ರಸಾದವನ್ನು ತಗೊತಾರೆ, ಪಂಚಾಮೃತ ಅಭಿಷೇಕವನ್ನು. ಹೀಗೆ ಅವರವರ ಸಂಪ್ರದಾಯದ ಪ್ರಕಾರ ಆಚರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಇನ್ನು ಶಿವರಾತ್ರಿ ದಿವಸ ಪೂಜೆಗೆ ನಾವು ಏನೇನು ತಯಾರಿಯನ್ನು ಮಾಡಿಟ್ಕೋಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಆಮೇಲೆ ನಾನು ಸಂಕಲ್ಪಪೂರ್ವಕವಾಗಿ ಪೂಜಾ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪೂಜೆಗೆ ನಮಗೆ ಬೇಕಾಗಿರೋದು ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ಲಿಂಗ ಇತ್ತು ಅಂದರೆ ಲಿಂಗವನ್ನು ಇಟ್ಕೊಳ್ರಿ. ಸ್ಫಟಿಕದಾಗಿರ್ಬೋದು ಅಥವಾ ಬೆಳ್ಳಿಯ ಲಿಂಗ ಆದರೂ ಪರವಾಗಿಲ್ಲ, ಯಾವುದಿದೆಯೋ ನಿಮ್ಮ ಮನೆಯಲ್ಲಿ ಆ ಲಿಂಗವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಒಂದು ಬೆಳ್ಳಿ ತಟ್ಟೆಯಲ್ಲಿ ಲಿಂಗವನ್ನು ಇಟ್ಕೊಳ್ರಿ. ಕೆಳಗಡೆ ಶುದ್ಧವಾಗಿ ಒರೆಸ್ಕೊಂಡು ನೆಲವನ್ನು ಅಲ್ಲಿ ಒಂದು ರಂಗೋಲಿ ಹಾಕಿ ಮಣೆಯನ್ನು ಹಾಕಿ ಮಣೆಯ ಮೇಲೆ ಒಂದು ತಟ್ಟೆಯಲ್ಲಿ ಲಿಂಗವನ್ನು ಇಟ್ಕೊಳ್ರಿ. ಪೂಜೆಗೆ ದೀಪಗಳನ್ನು ತಯಾರು ಮಾಡಿ ಇಟ್ಕೊಳ್ರಿ. ತುಪ್ಪದ ದೀಪ, ಎಣ್ಣೆ ದೀಪಗಳು, ಆರತಿಗೆ ನೀಲಾಂಜನದಲ್ಲಿ ಆರತಿಯನ್ನು ಹಾಕಿಟ್ಕೊಳ್ರಿ ತುಪ್ಪದ್ದು, ಮತ್ತು ಮಂಗಳಾರತಿ ರೆಡಿ ಮಾಡಿ ಇಟ್ಕೊಳ್ರಿ. ಆಮೇಲೆ ಹೂವು, ಪತ್ರೆಗಳು, ಮುಖ್ಯವಾಗಿ ಬಿಲ್ಪತ್ರೆ ಅಷ್ಟೋತ್ತರಕ್ಕೆ ಇಟ್ಕೋಬೇಕು. ಹೂವುಗಳನ್ನು ಇಟ್ಕೋಬೇಕು, ಸುಗಂಧಭರಿತವಾದಂತಹ ಹೂಗಳು. ಈಗ ವಿಶೇಷವಾಗಿ ಜಾಲಾರದ ಹೂವು ಅಂತ ಕೆಲವೊಂದು ಕಡೆ ಮಾರಾಟಕ್ಕೆ ಬರುತ್ತೆ. ವರ್ಷಕ್ಕೆ ಒಮ್ಮೆ ಮಾತ್ರ ಅದು ಕಾಡಿನಲ್ಲಿ ಬಿಡುತ್ತೆ. ತುಂಬ ಪರಿಮಳ ಸ್ನೇಹಿತರೆ. ಈ ಬೆಂಗಳೂರು ಈ ಕಡೆ ಎಲ್ಲ ಸಿಗುತ್ತೆ ಅದು ಜಾಲಾರದ ಹೂವು ಅಂತ. ಅದನ್ನು ಸಿಕ್ಕರೆ ಅದನ್ನು ಇಟ್ಕೊಳ್ರಿ, ಇಲ್ಲಾಂದರೆ ಮಲ್ಲಿಗೆ ಹೂವು ಯಾವುದಾದ್ರೂ ಇಟ್ಕೊಳ್ರಿ. ಮತ್ತು ವಸ್ತ್ರವನ್ನು ಇಟ್ಕೋಬೋದು, ಗೆಜ್ಜೆ ವಸ್ತ್ರ.
ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ತಯಾರು ಮಾಡಿ ಇಟ್ಕೊಳ್ರಿ. ಬಿಳಿ ಗೆಜ್ಜೆ ವಸ್ತ್ರ ಸಹ ಏರಿಸ್ತಾರೆ ಭಸ್ಮವನ್ನು ಹಚ್ಚಿಬಿಟ್ಟು, ಇಲ್ಲ ಅಂದರೆ ಕೆಂಪು ಗೆಜ್ಜೆ ವಸ್ತ್ರ ಸಹ ಏರಿಸ್ಕೋಬೋದು. ಆಮೇಲೆ ನೈವೇದ್ಯಕ್ಕೆ ನೀವು ಮುಖ್ಯವಾಗಿ ಹಣ್ಣುಗಳನ್ನು ಇಟ್ಕೊಳ್ರಿ. ನಾನಾ ಥರದ ಹಣ್ಣುಗಳು, ಖರ್ಜೂರ ಈ ಥರದ್ದು ಇಟ್ಕೊಳ್ರಿ. ಹಣ್ಣು ಕಾಯಿ ನೈವೇದ್ಯವನ್ನು ಮಾಡ್ಬೋದು, ಹಾಲು ಸಕ್ಕರೆ ಮಾಡ್ಬೋದು ಸ್ನೇಹಿತರೆ. ಹೀಗೆ ನೈವೇದ್ಯಕ್ಕೆಲ್ಲ ತಯಾರು ಮಾಡಿ ಇಟ್ಕೊಳ್ರಿ. ಇದಿಷ್ಟು ಪೂಜೆಗೆ ಏನೇನು ಸಿದ್ಧತೆ ಮಾಡ್ಕೋಬೇಕು ಮತ್ತು ಪೂಜಾ ಸಮಯ ಸಹ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸಂಜೆ ಆಗದೆ ಇರೋರು ಬೆಳಗ್ಗೆ ಸಹ ಪೂಜೆಯನ್ನು ಮಾಡ್ಕೋಬೋದು, ಯಾವಾಗಾದರೂ ಪೂಜೆಯನ್ನು ಮಾಡ್ಬೋದು. ಅಂದರೆ ನೀವೇನಾದರೂ ತಿನ್ನೋದಕ್ಕಿಂತ ಮುಂಚೆ ಪೂಜೆಯನ್ನು ಮಾಡೋದು ತುಂಬ ಉತ್ತಮ. ನೀವು ಸಂಜೆ ತನಕನೂ ಉಪವಾಸ ಇರ್ತೀವಿ ಅಂದರೆ ನಿಮಗೆ ನಾನು ಹೇಳಿದಂಥ ಸಮಯಗಳಲ್ಲಿ ಯಾವ ಸಮಯ ನಿಮಗೆ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ ನೀವು ಹಣ್ಣು ಹಾಲು ಏನಾದರೂ ತಗೋಬೋದು. ಇದಿಷ್ಟು ಶಿವರಾತ್ರಿಯ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ತಿಳಿಸ್ಕೊಡ್ತೀನಿ. ಅದೇ ಥರ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.